ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕದಿಂದ ಒಂದು ಸರ್ಕ್ಯುಲರ್ ಹೊರಬಿದ್ದಿದೆ ಸ್ನೇಹಿತರೆ. ಅದೇನಂತಂದ್ರೆ ಹೈಕೋರ್ಟ್ ಆದೇಶವನ್ನು ಜಾರಿ ಮಾಡುವ ಕುರಿತಾಗಿ ಸ್ನೇಹಿತರೆ. ಇದು ಆರ್ಡರ್ ಆಗಿರ್ತಕ್ಕಂಥದ್ದು 21-3-2019ರಂದು ಈ ಒಂದು ಸರ್ಕ್ಯುಲರ್ ಹೊರಬಿದ್ದಿರ್ತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ಯಾವರಿಗೆ ಈ ಒಂದು ಸರ್ಕ್ಯುಲರ್ ಅನ್ನ ಕೊಡಲಾಗಿದೆ ಅಂತಕ್ಕಂಥದ್ದು ಏನಂತಂದ್ರೆ ಉಪನಿರ್ದೇಶಕರಿಗೆ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರುಗಳಿಗೆ ಕೊಟ್ಟಿರ್ತಕ್ಕಂತಹ ಒಂದು ಸರ್ಕ್ಯುಲರ್ ಸ್ನೇಹಿತರೆ. ಈ ಒಂದು ಸರ್ಕ್ಯುಲರ್ನಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡಲಾಗಿದೆ. ಅದೇನಂತಂದ್ರೆ 2015ರಲ್ಲಿ TET ಏನು ಅಭ್ಯರ್ಥಿಗಳಿದ್ರು, ಅಲ್ಲಿ ಒಂದು ಪ್ರಶ್ನೆಗೆ ಒಂದು ಅಂಕಗಳನ್ನು ನೀಡಿರಲಿಲ್ಲ. ಸೊ ಅವರು ಹೈಕೋರ್ಟ್ಗೆ ಅಪೀಲನ್ನು ಸಲ್ಲಿಸಿದ್ರು. ಅದಾದ ನಂತರದಲ್ಲಿ ಇಲ್ಲಿವರೆಗೂ ಕೂಡ ಅವರಿಗೆ ಅಂಕಪಟ್ಟಿಗಳನ್ನು ವಿತರಿಸಲಾಗಿರಲಿಲ್ಲ. ಸೊ ಆ ಕುರಿತಾಗಿ ಒಂದು ಆದೇಶ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಇಲ್ಲಿ ಏನಿದೆ ಅಂತಕ್ಕಂಥ ಮಾಹಿತಿಯನ್ನು ನೋಡೋಣ. ಇಲ್ಲಿ ಮೊದಲಿಗೆ ವಿಷಯ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದ ಅಪೀಲು ಆದೇಶ ಸಂಖ್ಯೆ ಅಂತ ಇದೆ ಸ್ನೇಹಿತರೆ. 200483/2018ರ ದಿನಾಂಕ 12-7-2018ರ ಆದೇಶವನ್ನು ಅನುಷ್ಠಾನಗೊಳಿಸುವ ಕುರಿತು ಅಂತ ಇದೆ ಸ್ನೇಹಿತರೆ. ಅದಾದ ನಂತರದಲ್ಲಿ ಇಲ್ಲಿ ಉಲ್ಲೇಖಗಳಿವೆ. ಅದಾದಮೇಲೆ ಇಲ್ಲಿ ವಿಷಯ ಕೊಟ್ಟಿರ್ತಕ್ಕಂಥದ್ದು ಅದೇನಂತಂದ್ರೆ ಶ್ರೀ ಮಹೇಶ್ ತಂದೆ ಮಲ್ಲರಾವ್ ವರ್ಸಸ್ ರಾಜ್ಯ ಸರ್ಕಾರ ಮತ್ತು ಇತರರ ಪ್ರಕರಣದಲ್ಲಿ 2015ನೇ ಸಾಲಿನ TET ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠದ ಅಪೀಲು ಆದೇಶ ಸಂಖ್ಯೆ 200483/2018ರ ದಿನಾಂಕ 12-7-2018ರ ಆದೇಶದಲ್ಲಿ ಮಾನ್ಯ ನ್ಯಾಯಾಲಯವು ನೀಡಿರುವ ತೀರ್ಪಿನ ಉದ್ಧೃತ ಭಾಗದಲ್ಲಿ ಈ ಕೆಳಕಂಡಂತೆ ಆದೇಶಿಸಿದೆ. ಅಂತಂದ್ರೆ ಏನು 132ನೇ ಪ್ರಶ್ನೆ ಇತ್ತು, ಆ ಪ್ರಶ್ನೆಗೆ ಎರಡು ಆಪ್ಷನ್ಗಳ ನೀಡಲಾಗಿತ್ತು, ಉತ್ತರಗಳು ಎರಡು ಉತ್ತರಗಳು ಸರಿ ಇದ್ದು, ಸೊ ಆ ಒಂದು ಪ್ರಶ್ನೆಗೆ ಅಂಕಗಳನ್ನು ನೀಡಲಾಗಿರಲಿಲ್ಲ. ಸೊ ಹಾಗಾಗಿ ಹೈಕೋರ್ಟ್ ಆ ಪ್ರಶ್ನೆಗೆ ಅಂಕಗಳನ್ನು ನೀಡಿ ಯಾರು ಉತ್ತರನ ಹಾಕ್ತಾರೆ ಅವರಿಗೆಲ್ಲರಿಗೂ ಕೂಡ ಅಂಕಪಟ್ಟಿಯನ್ನು ವಿತರಿಸಬೇಕು ಅಂತ ಆದೇಶವನ್ನು ನೀಡಿತ್ತು ಸ್ನೇಹಿತರೆ. ಅದು ಕೂಡ ಇಲ್ಲಿ ಕೆಳಗಡೆ ಇರತಕ್ಕಂಥ ಸ್ನೇಹಿತರೆ. ಒಟ್ಟು 1781 ಅಭ್ಯರ್ಥಿಗಳು ಈ ಒಂದು 132ನೇ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ಹಾಕಿದ್ರು, ಬಟ್ ಅದನ್ನು ಕೊಟ್ಟಿರಲಿಲ್ಲ. ಸೊ ಅದಾದ ನಂತರದಲ್ಲಿ ಹೈಕೋರ್ಟ್ ಆದೇಶದ ನಂತರ ಈ ಅಂಕಗಳನ್ನು ನೀಡಿ 1781 ಅಭ್ಯರ್ಥಿಗಳಿಗೆ ಅಂಕಪಟ್ಟಿಯನ್ನು ವಿತರಿಸಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಕೂಡ ಅಂಕಪಟ್ಟಿಯನ್ನು ವಿತರಿಸಲಿಲ್ಲ. ಆದರೆ ಇದೀಗ ಈ ಅಂಕಪಟ್ಟಿಗಳನ್ನು ಆಯಾ ಏನು ಉಪನಿರ್ದೇಶಕರಿದ್ದಾರೆ, ಆ ಉಪನಿರ್ದೇಶಕರುಗಳಿಗೆ ಏನು ಮಾಡಿದ್ದಾರೆ ಅಂತಂದ್ರೆ ಕಳಿಸಿದ್ದಾರೆ ಸ್ನೇಹಿತರೆ. ಆ ಅಂಕಪಟ್ಟಿಯನ್ನ ಅಭ್ಯರ್ಥಿಗಳಿಗೆ ನೀಡಿ ಅವರಿಂದ ಒಂದು ರಿಸೀವ್ಡ್ ಅನ್ನ ತೆಗೆದುಕೊಂಡು ಅದನ್ನ ಮತ್ತೆ ಪುನಃ ಈ ಕೇಂದ್ರೀಕೃತ ದಾಖಲಾತಿ ಘಟಕಕ್ಕೆ ಸಲ್ಲಿಸಬೇಕು ಅಂತಕ್ಕಂಥ ಮಾಹಿತಿಯನ್ನ ಇಲ್ಲಿ ಕೊಟ್ಟಿದ್ದಾರೆ. 15 ದಿನಗಳ ಒಳಗಾಗಿ ಅದನ್ನು ಕಚೇರಿಗೆ ಸಲ್ಲಿಸಬೇಕು ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಯಾರೆಲ್ಲ ಈ ಒಂದು TETಯಲ್ಲಿ ಪಾಸ್ ಆಗಿದ್ರೆ ದಯವಿಟ್ಟು ನಿಮ್ಮ ನಿರ್ದೇಶಕರುಗಳಿಗೆ ಭೇಟಿ ನೀಡಿ ಅಲ್ಲಿ ಈ ಒಂದು ಅಂಕಪಟ್ಟಿಯನ್ನು ತಾವು ಪಡ್ಕೋಬಹುದಾಗಿದೆ ಸ್ನೇಹಿತರೆ. ಅಂಕಪಟ್ಟಿಯನ್ನು ಪಡ್ಕೊಂಡ ನಂತರ ತಾವು ಆ TET ಏನು 6ರಿಂದ 8 ಮತ್ತು 1ರಿಂದ 5 ಏನು ಕಾಲ್ಫಾರ್ಮ್ ಆಗಿದೆ ಅದಕ್ಕೂ ಕೂಡ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಮತ್ತು ಒಂದು ವಿಡಿಯೋಗೆ ಲೈಕ್ ನೀಡಿ. ಅದೇ ರೀತಿ ಸರ್ಕಾರಿ ಉದ್ಯೋಗಗಳ ಸಂಪೂರ್ಣ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.